ಆತ್ಮೀಯ ವಿದ್ಯಾರ್ಥಿಗಳೇ, ಲಸ ಮತ್ತು ಮಸಕ್ಕೆ ಸಂಬಂಧಿಸಿದಂಥ ಪರೀಕ್ಷೆಯಲ್ಲಿ ಬರುವಂತಹ ಪ್ರಮುಖವಾದಂಥ ಲೆಕ್ಕಗಳನ್ನು ಈ ಒಂದು ಅವಧಿಯಲ್ಲಿ ನೋಡೋಣ. ಉದಾಹರಣೆ ನೋಡಿ, ಮೊದಲನೇ ಉದಾಹರಣೆಯನ್ನು 15, 18, 27 ಈ ಸಂಖ್ಯೆಗಳನ್ನು ಭಾಗಿಸುವ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಪ್ರಶ್ನೆಯನ್ನು ಅರ್ಥ ಮಾಡ್ಕೋಬೇಕು. 15, 18, 27 ಈ ಸಂಖ್ಯೆಗಳನ್ನು ಭಾಗಿಸುವ ಅತಿ ದೊಡ್ಡ ಸಂಖ್ಯೆ. ಸೊ ಅತಿ ದೊಡ್ಡ ಸಂಖ್ಯೆ ಅಂತ ಕೇಳಿದಾಗ ನಾವು ಮ ಸ ಅಂತ ನಿಮ್ಗೆ ಗೊತ್ತಿದೆ, ಮ ಸ ಅ ಮತ್ತು ಲ ಸ ಗೊತ್ತಿದೆ. ಇದರ ವಿಸ್ತೃತ ರೂಪ ಮಹತ್ತಮ ಸಾಮಾನ್ಯ ಅಪವರ್ತನ. ಮಹತ್ತಮ ಅಂದ್ರೆ ದೊಡ್ಡದು, ದೊಡ್ಡ ದೊಡ್ಡ ಸಂಖ್ಯೆ, ಮಹತ್ತಮ ಸಾಮಾನ್ಯ ಅಪವರ್ತನ. ಅಂದ್ರೆ ಈ ರೀತಿ ಕೇಳಿದಾಗ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಕೊಟ್ಟಂತ ಸಂಖ್ಯೆಗಳನ್ನು ತೆಗೆದುಕೊಂಡು ಮ ಸ ಅವನ್ನ ಕಂಡುಹಿಡಿಬೇಕು. ಸರಿ, ಈಗ ಯಾವುದು? 15, 18, 27ರ ಮಸವನ್ನು ಕಂಡುಹಿಡಿಯೋಣ. ಮಸ ಕಂಡುಹಿಡಿಬೇಕಾದ್ರೆ ಚಿಕ್ಕ ಸಂಖ್ಯೆಯಿಂದ ನಾವು ಭಾಗಿಸ್ತಾ ಹೋಗ್ಬೇಕಂತ ಹೇಳಿದೆ ಅಲ್ವಾ? ಸರಿ, ಆದರೆ ಕೊಟ್ಟಂತ ಎಲ್ಲ ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಭಾಗಿಸ್ಬೇಕು, ಅಲ್ಲಿವರೆಗೆ ಮಾತ್ರ ಭಾಗಿಸ್ಬೇಕು. ಸರಿ, 15, 18, 27 ಯಾವ ಮಗ್ಗಿಯಲ್ಲಿ ಭಾಗ ಹೋಗ್ತಾ ಇದ್ದಾವೆ? 3ರಿಂದ ಭಾಗ ಹೋಗ್ತಾ ಇದ್ದಾವೆ. 3 5ಲೆ 15, 3 6ಲೆ 18, 3 9ಲೆ 27. ಮತ್ತೆ 5, 6, 9 ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ? ಯಾವುದೇ ಸಂಖ್ಯೆಯಿಂದ ಭಾಗ ಹೋಗಲ್ಲ. ಹಾಗಾದ್ರೆ ನಮ್ಮ ಮ ಸ ಅ ಎಷ್ಟಾಯಿತು? 3 ಆಯಿತು. ನಮ್ಮ ಸ 3. ಸರಿ, ಹಾಗಾದ್ರೆ 15, 18, 27 ಈ ಸಂಖ್ಯೆಗಳನ್ನು ಭಾಗಿಸುವ ಅತಿ ದೊಡ್ಡ ಸಂಖ್ಯೆ ಅಂದ್ರೆ ಯಾವುದಪ್ಪ ಅಂದ್ರೆ ಅದು 3. ಸೊ ಈ ರೀತಿಯಂತ ಲೆಕ್ಕಗಳನ್ನು ಮಾಡಬೇಕು. ಅತಿ ದೊಡ್ಡ ಸಂಖ್ಯೆ ಅಂತ ಕೇಳಿದಾಗ ನಾವು ಮಸವನ್ನು ಕಂಡುಹಿಡಿದ್ಬಿಟ್ಟು ಉತ್ತರವನ್ನು ಹೇಳಬೇಕು. ನೆಕ್ಸ್ಟ್ ಅದೇ ರೀತಿಯಾದಂಥ ಇನ್ನೊಂದು ಸಮಸ್ಯೆನ ನೋಡಿ. 25, 30, 40 ಭಾಗಿಸುವ ಅತಿ ದೊಡ್ಡ ಸಂಖ್ಯೆ. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಅತಿ ದೊಡ್ಡ ದೊಡ್ಡ ಸಂಖ್ಯೆ ಅಂತ ಕೇಳಿದಾಗ ನಾವೇನು ಮಾಡ್ಬೇಕಂತ ಹೇಳಿದ್ದೀನಿ, ಮಸ ಕಂಡುಹಿಡಿಬೇಕು. ಸರಿ, ಹಾಗಾದ್ರೆ ಕೊಟ್ಟಂಥ ಸಂಖ್ಯೆಗಳನ್ನು ಬರೆದುಕೊಳ್ಳಿ. 25, 30, 40. ಸೊ ಇದು ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ಹೇಳಿ? ಇದು 5ರಿಂದ ಭಾಗ ಹೋಗುತ್ತೆ. ಸರಿ, 5ರಿಂದ ಭಾಗಿಸೋಣ. 5 5ಲೆ 25, 5 6ಲೆ 30, 5 8ಲೆ 40. ಸರಿ, ಇಲ್ಲಿ ಬಂದಂಥ ಸಂಖ್ಯೆಗಳು 5, 6 ಮತ್ತು 8. 5, 6 ಮತ್ತು 8 ಯಾವ ಸಂಖ್ಯೆಗಳಿಂದ ಭಾಗ ಹೋಗ್ತಾ ಇದ್ದಾವೆ? ಒಂದೇ ಸಂಖ್ಯೆಯಲ್ಲಿ ಹೋಗಬೇಕು. ಇದು ಸಮಸಂಖ್ಯೆ ಇದೆ, 2ರಿಂದ ಹೋಗುತ್ತೆ, ಬಟ್ ಇದು ಹೋಗಲ್ಲ. ಸೊ ಹೀಗಾಗಿ ಇಲ್ಲಿಗೆ ಏನಪ್ಪಾ ಅಂದ್ರೆ ಮಸ ಕೊನೆಗೊಳ್ತು. ಸರಿ, ನಮ್ಮ ಮಸ ಎಷ್ಟಾಯ್ತಪ್ಪ ಅಂದ್ರೆ ಮ ಸ ಅ ಎಷ್ಟು? 5. ಹಾಗಾದರೆ ಇಲ್ಲಿ ಉತ್ತರ ಏನಂತ ಹೇಳಬೇಕು? 25, 30, 40 ಭಾಗಿಸುವ ಅತಿ ದೊಡ್ಡ ಸಂಖ್ಯೆ 5 ಅಂತ ಹೇಳಬೇಕು. ಅಂದ್ರೆ ಅತಿ ದೊಡ್ಡ ಸಂಖ್ಯೆ ಅಂತ ಕೇಳಿದಾಗ ಏನ್ ಮಾಡ್ಬೇಕು ನಾವು? ಮಸವನ್ನು ಕಂಡುಹಿಡಿಬೇಕು. ಸರಿ, ಇದು ನೆಕ್ಸ್ಟ್ ಕೆಲವೊಂದು ಲೆಕ್ಕಗಳನ್ನು ನೋಡೋಣ. ಇಲ್ಲಿ ಕಾಣ್ತಾ ಇದೆ ನೋಡಿ, 15 9 6 metre, 15 metre, 9 metre, 6 metre ಅಳತೆ ಕೋಲಿದೆ ಉಪಯೋಗಿಸಿ ಅಳೆಯಬಹುದಾದ ಅತಿ ಚಿಕ್ಕ ಬಟ್ಟೆಯ ಉದ್ದ. ಇಲ್ಲಿ ಅತಿ ಚಿಕ್ಕ ಬಟ್ಟೆಯ ಉದ್ದ ಅಂತ ಕೇಳಿದಾಗ, ಇಲ್ಲೇ ದೊಡ್ಡದಂತ ಕೇಳಿದಾಗ ನಾವು ಮಸ ಕಂಡುಹಿಡಿದೇವಲ್ವಾ? ಸೊ ಇಲ್ಲಿ ಅತಿ ಚಿಕ್ಕ ಬಟ್ಟೆಯ ಉದ್ದ ಅಂತ ಕೇಳಿದಾಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಲ ಸ ಅವನ್ನು ಕಂಡುಹಿಡಬೇಕು. ಲಘುತ್ತಮ ಸಾಮಾನ್ಯ ಅಪವರ್ತ್ಯ, lowest common multiple LCM ಅನ್ನು ಕಂಡುಹಿಡಿಬೇಕು. ಸರಿ, ಹಾಗಾದ್ರೆ ಕೊಟ್ಟಂತ ಸಂಖ್ಯೆಗಳನ್ನು ಬರೆದುಕೊಳ್ಳಿ. 15, 9, 6. ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗಿ. 3ರಿಂದ ಭಾಗ ಹೋಗುತ್ತಲ್ವ? 3 5 15, 3 3 9, 3 2 6. ನೆಕ್ಸ್ಟು 2ರಿಂದ 5 ಹಾಗೆ ಇಡಿ, 3 ಹಾಗೆ ಇಡಿ, 2 ಒಂದ್ಲೆ. ನೆಕ್ಸ್ಟ್ 3ರಿಂದ 5 ಹಾಗೆ ಇಡಿ, 3 ಒಂದ್ಲೆ 3, 1ಕ್ಕೆ 1. ನೆಕ್ಸ್ಟು 5ರಿಂದ 5 ಒಂದ್ಲೆ. ಸರಿ, ನಮ್ಮ ಲಸ ಎಷ್ಟಾಯಿತು? ಲ ಸ ಅ ಅನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು. 3 into 2 into 3 into 5. ಸರಿ, 3 2 6, 6 3 18, 18 5 90. ಹಾಗಾದರೆ ಯಾವ ಚಿಕ್ಕ ಬಟ್ಟೆಯನ್ನು ಅಳತೆ ಮಾಡ್ಬೋದಪ್ಪ ಅಂದರೆ ಈ ಮೂರು ರೀತಿಯಾದಂಥ ಅಳತೆ ಪಟ್ಟಿಗಳಿಂದ 15 ಮೀಟರ್, 9 ಮೀಟರ್, 6 ಮೀಟರ್ ಅಳತೆ ಗೋಲನ್ನು ಉಪಯೋಗಿಸಿಕೊಂಡು ಅಳೆಯಬಹುದಾದ ಅತಿ ಚಿಕ್ಕ ಬಟ್ಟೆಯ ಉದ್ದ ಎಷ್ಟಪ್ಪ ಅಂದರೆ 90 ಮೀಟರ್ ಬಟ್ಟೆಯನ್ನು ನಾವು ಅಳತೆ ಮಾಡಬಹುದು. ಈ ರೀತಿಯಾಗಿ ಚಿಕ್ಕ ಬಟ್ಟೆಯ ಅಳತೆಯನ್ನು ಹೆಂಗೆ ಕಂಡುಹಿಡಿಯೋದು ಅಂತ ಕೇಳಿದಾಗ ನಾವು ಲಸಾವನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಅದೇ ರೀತಿಯಾಗಿ ಇನ್ನೊಂದು ಸಮಸ್ಯೆಯನ್ನು ನೋಡಿ. ನಾಲ್ಕನೇ ಸಮಸ್ಯೆ ಇದು ಕಾಣಿಸ್ತಾ ಇದೆಯಲ್ಲ, 3 ಗಂಟೆಗಳು ಕ್ರಮವಾಗಿ 12, 8, 10 ಸೆಕೆಂಡುಗಳಿಗೊಮ್ಮೆ. ನೋಡಿ, 3 ಗಂಟೆ ಬಾರಿಸ್ತಾ ಇದ್ದಾವೆ. ಒಂದು 12 ಸೆಕೆಂಡಿಗೆ ಹೊಡೆಯುತ್ತೆ, ಒಂದು 8 ಸೆಕೆಂಡಿಗೆ ಹೊಡೆಯುತ್ತೆ, ಒಂದು 10 ಸೆಕೆಂಡಿಗೆ ಹೊಡೆಯುತ್ತೆ. ಸೊ ಅವು 8:45ಕ್ಕೆ ಒಮ್ಮೆಲೆ ಬಾರಿಸಿದಾವೆ. 3 ಗಂಟೆಗಳು ಎಟ್ ಎ ಟೈಮ್ 8 ಗಂಟೆ 45 ನಿಮಿಷಕ್ಕೆ ಬಾರಿಸಿದಾವೆ. ಅವು ಮುಂದೆ ಅತಿ ಬೇಗನೆ ಎಷ್ಟು ಗಂಟೆಗೆ ಒಮ್ಮೆಲೆ ಬಾರಿಸುತ್ತವೆ? ನೆಕ್ಸ್ಟ್ ಒಮ್ಮೆಲೆ ಬಾರಿಸೋದು, ಈಗ ಒಮ್ಮೆಲೆ ಬಾರಿಸೋದು 8:45ಕ್ಕೆ ಬಾರಿಸಿದಾವೆ. ನೆಕ್ಸ್ಟ್ ಒಮ್ಮೆಲೆ ಎಷ್ಟು ಗಂಟೆಗೆ ಬಾರಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಒಮ್ಮೆಲೆ ಬಾರಿಸ್ಬೇಕಾದ್ರೆ ನಾವು ಕೊಟ್ಟಂತ ಸಂಖ್ಯೆಗಳ ಲಸಾವನ್ನು ಕಂಡುಹಿಡಿಬೇಕು. ಇಲ್ಲೇ ಸೆಕೆಂಡ್ ಕೊಟ್ಟಿದ್ದಾರೆ. ಲಸ ಕಂಡುಹಿಡಿದಾಗ ಉತ್ತರ ಬಂದಿದ್ದು ಅದು ಸೆಕೆಂಡೇ ಬಂದಿರುತ್ತೆ. ಅದನ್ನ ಈ ಒಂದು ಸಮಯಕ್ಕೆ ಕೂಡಿಸ್ಬೇಕಾಗತ್ತೆ. ಕೂಡಿಸಿದಾಗ ನಮಗೆ ಮುಂದಿನ ಉತ್ತರ ಬರುತ್ತೆ. ಮಾಡ್ಬೇಕಾದ್ರೆ ಏನು ಮಾಡ್ಬೇಕಂತ ಹೇಳಿದ್ದೀನಿ ನಾನು, ಲಸಾವನ್ನು ಕಂಡುಹಿಡಬೇಕು. ಕೊಟ್ಟಂಥ ಸಂಖ್ಯೆಗಳ ಲಸ ಕಂಡುಹಿಡೀರಿ. 12 ಸೆಕೆಂಡ್ದು, 8 ಸೆಕೆಂಡ್ದು ಹಾಗೂ 10 ಸೆಕೆಂಡ್ದು ಲಸ ಕಂಡುಹಿಡಿಯೋಣ. ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗಿ. 2 6 12, 2 4 8, 2 5 10. ನೆಕ್ಸ್ಟ್ 2 3 6, 2 2 4, 5ಕ್ಕೆ 5. ನೆಕ್ಸ್ಟ್ 2 1 5ಕ್ಕೆ 5. ನೆಕ್ಸ್ಟ್ 3 1 5ಕ್ಕೆ 5. ನೆಕ್ಸ್ಟು 5 1. ನಮ್ಮ ಲಸ ಎಷ್ಟು ಬಂತು? ಲ ಸ ಅ 2 into 2 into 2 into 3 into 5. 2 2 4, 4 2 8, 2 2 4, 4 2 8, 8 3 24, 24 ಐದಲೇ 120. ಉತ್ತರ 120 ಬಂತು. ನಾವು ಇದು 120 ಏನಿದು ಸೆಕೆಂಡುಗಳು, ಯಾಕಂದ್ರೆ ಅವ್ರು ಕೊಟ್ಟಿರೋದು ಸೆಕೆಂಡು. ಸರಿ, ಈ 120 ಸೆಕೆಂಡು ಇದಕ್ಕೆ ನಾವು ಸೇರಿಸ್ಬೇಕು. ಸಮಯ ಎಷ್ಟು ಗಂಟೆಗೆ ಒಮ್ಮೆಲೆ ಬಾರಿಸಿದಾವೆ? 8:45ಕ್ಕೆ ಬಾರಿಸಿದ್ದಾರೆ. ಸರಿ, 120 ಸೆಕೆಂಡ್ ಅಂದ್ರೆ ಎಷ್ಟು ನಿಮಿಷ? 2 ನಿಮಿಷ. ಈ 2 ನಿಮಿಷನ ಇದಕ್ಕೆ ಕೂಡಿಸ್ಬೇಕು. ನಿಮಿಷ ಇದು ಗಂಟೆ, ಇದು ನಿಮಿಷ. ನಿಮಿಷದ ಕೆಳಗಡೆ ಹಚ್ಕೋಬೇಕು. 8:47ಕ್ಕೆ ಬಾರಿಸುತ್ತವೆ. ಹಾಗಾದರೆ ಆ 3 ಗಂಟೆಗಳು ಒಮ್ಮೆಲೆ ಬಾರಿಸಬೇಕಾಗಿದ್ದು ನೆಕ್ಸ್ಟ್ ಸಮಯ ಎಷ್ಟು ಗಂಟೆಗೆ? 8:47ಕ್ಕೆ ಬಾರಿಸುತ್ತೇವೆ. ಮೊದಲು ಬಾರಿಸಿದ್ದು 8:45ಕ್ಕೆ, ನಂತರ 2 ನಿಮಿಷದ ನಂತರದಲ್ಲಿ ಏನು ಮಾಡ್ತಾ ಇದ್ದಾವೆ ಅಂದರೆ 8:47ಕ್ಕೆ ಒಮ್ಮೆಲೆ ಬಾರಿಸುತ್ತೇವೆ. ಸೊ ಈ ರೀತಿಯಾಗಿ ಒಮ್ಮೆಲೆ ಬಾರಿಸುವಂಥ ಗಂಟೆಗಳನ್ನು ಕಂಡುಹಿಡಿಯುವಂಥದ್ದು ನಾವು ಲಸ ಮೂಲಕ ಕಂಡುಹಿಡಿಬೇಕು. ಬಂದಂಥದ್ದು ಇಲ್ಲೇ ಸೆಕೆಂಡ್ ಕೊಟ್ಟಿದ್ದಾರೆ, ನಾವು ಸೆಕೆಂಡಕ್ಕೆ ಬರ್ಕೋಬೇಕಾಗುತ್ತೆ. ಅಕಸ್ಮಾತಾಗಿ ಇಲ್ಲಿ ನಿಮಿಷ ಕೊಟ್ಟಿದ್ರೆ ನಿಮಿಷಗಳನ್ನು ಏನು ಮಾಡಬೇಕು? ಬರೆದುಕೊಳ್ಬೇಕು. ಕೆಲವೊಂದು ಸಾರಿ ಸಿಗ್ನಲ್ಗಳಲ್ಲಿ ಈಗ 4 ರಸ್ತೆಗಳು ಕೂಡ್ತಾ ಇರ್ತವೆ. ಅಂಥ ಸಿಗ್ನಲ್ಗಳಲ್ಲಿ ಸಹಿತ ಸೆಕೆಂಡ್ಗಳ ಆಧಾರದ ಮೇಲೆ ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಅವು ಸಿಗ್ನಲ್ಗಳನ್ನು ಮಾಡಿರ್ತಾರೆ. ಅವು ಸಹಿತ ಒಮ್ಮೆಲೆ ಕೂಡುವುದು ಯಾವಾಗ ಅಂತ ಪ್ರಶ್ನೆ ಬಂದರೂ ಸಹಿತ ಅದನ್ನ ಅಂಥವುಗಳನ್ನು ನಾವು ಏನು ಮಾಡ್ಬೇಕಾಗುತ್ತೆ? ಲಸವನ್ನು ಕಂಡುಹಿಡಿಬೇಕಾಗತ್ತೆ. ಲಸವನ್ನು ಕಂಡುಹಿಡಿಬಿಟ್ಟು ಸೊ ಈ ರೀತಿಯಂಥ ಲೆಕ್ಕಗಳನ್ನು ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಪ್ರಾಬ್ಲಮ್ ನೋಡಿ, ಐದನೇದು 75 ಮೀಟರ್ ಮತ್ತು 125 ಮೀಟರ್ಗಳನ್ನು ಅಳೆಯಬಹುದಾದ ಅತಿ ದೊಡ್ಡ ಕೋಲಿನ ಅಳತೆ. ನೋಡಿ, ಅತಿ ದೊಡ್ಡ ಕೋಲಿನ ಅಳತೆ ಅಂತ ಕೇಳಿದ್ದಾರೆ. ಸೊ ನಾವೇನ್ ಮಾಡಬೇಕು? ಅತಿ ದೊಡ್ಡ ಅಂತ ಕೇಳಿದಾಗ ಆಲ್ರೆಡಿ ಹೇಳಿದ್ದೀನಿ, ಏನ್ ಮಾಡಬೇಕು? ಮಾಸವನ್ನು ಕಂಡುಹಿಡಿಬೇಕು. ಸರಿ, ಕೊಟ್ಟಂತ ಸಂಖ್ಯೆಗಳನ್ನು ಬರೆದುಕೊಳ್ಳಿ. 75 ಮತ್ತು 125 ಅವುಗಳ ಮಾಸವನ್ನು ಕಂಡುಹಿಡಿಯಿರಿ. ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಬೇಕು. ಇದು 5ರಿಂದ ಭಾಗ ಹೋಗುತ್ತೆ, ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ 5 ಇದೆ. ಸೊ 5 1 5, 2 ಉಳಿತು 25 ಆಯಿತು. 5 5 25, ಇಲ್ಲಿ 12 ತಗೊಳ್ಳಿ, 5 2 10, 2 ಉಳಿತು 25 ಆಯಿತು. 5 5 25. 15 ಮತ್ತು 25 ಯಾವ ಮಗ್ಗಿಯಲ್ಲಿ ಹೋಗ್ತಾ ಇದೆ? 3 ಮಗ್ಗಿಯಲ್ಲಿ 5ರಲ್ಲಿ ಹೋಗ್ತಾ ಇದೆ. 5 3 15, 5 5 25. 3 ಮತ್ತು 5 ಒಂದೇ ಸಂಖ್ಯೆಯಲ್ಲಿ ಭಾಗ ಹೋಗಲ್ಲ. ಹಾಗಾದರೆ ಇಲ್ಲಿಗೆ ಮುಗೀತು ನಮ್ಮ ಮ ಸ ಎಷ್ಟಾಯಿತು? 5 into 5, 5 5 25 metre. ನೋಡಿ, 75 ಮೀಟರ್ ಮತ್ತು 125 ಮೀಟರ್ಗಳನ್ನು ಅಳೆಯಬಹುದಾದ ಅತಿ ದೊಡ್ಡ ಕೋಲಿನ ಅಳತೆ ಎಷ್ಟಪ್ಪ ಅಂದರೆ 25 ಮೀಟರ್ ಇದ್ರೆ ಸಾಕು. ಇದನ್ನು ಅಳೀತಾ ಇದೆ. ನೋಡಿ, 25 ಮೀಟರ್ ಹೆಂಗೆ ಅಳಿಬೋದು ನೋಡಿ. 25 ಮೀಟರ್ 3 ಸಾರಿ ಅಳೆದ್ರೆ 75 ಬರುತ್ತೆ. ಅದೇ 125 ಅಳಿಬೇಕಾದ್ರೆ 25ನ್ನು 5 ಸಾರಿ ಅಳಿಬೇಕು.
ಸೊ ಈ ರೀತಿಯಾಗಿ ಲೆಕ್ಕಗಳು ಬರ್ತಾ ಇದ್ದಾವೆ. ಅತಿ ದೊಡ್ಡದಂತ ಕೇಳಿದ್ರೆ ಮಸ ಮಾಡಿ, ಅತಿ ಚಿಕ್ಕದಂತ ಕೇಳಿದ್ರೆ ಲಸ ಕಂಡುಹಿಡಿಯಿರಿ. ಈಗ ನೆಕ್ಸ್ಟ್ ಇನ್ನೊಂದು ಸಮಸ್ಯೆ ನೋಡಿ. ಆಲ್ರೆಡಿ ಈ ರೀತಿಯಂತ ಸಮಸ್ಯೆಯನ್ನು ಮಾಡಲಾಗಿದೆ, ಮತ್ತೊಂದು ಸಮಸ್ಯೆ ಕೊಡಲಾಗಿದೆ. 7:30ಕ್ಕೆ 3 ಗಂಟೆಗಳು ಒಮ್ಮೆ ಬಾರಿಸುತ್ತವೆ. 3 ಗಂಟೆಗಳು ಬಾರಿಸಿದವು. ನಂತರ ಅವು ಕ್ರಮವಾಗಿ 4, 5, 6 ನಿಮಿಷಗಳ ನಂತರ, ನೋಡಿ ಇಲ್ಲಿ ನಿಮಿಷ ಕೊಟ್ಟಿದ್ದಾರೆ. ಆಲ್ರೆಡಿ ನಾನು ಹೇಳಿರೋದು ಒಂದು ಸೆಕೆಂಡಿಗೆ ಹೇಳಿದ್ದೀನಿ, ಇಲ್ಲಿ ನಿಮಿಷ ಕೊಟ್ಟಿದ್ದಾರೆ. 4, 5, 6 ನಿಮಿಷಗಳ ನಂತರ ಬಾರಿಸಿದರೆ ಅವು ಒಟ್ಟಿಗೆ ಎಷ್ಟು ಸಮಯಕ್ಕೆ ಬಾರಿಸುತ್ತವೆ? ಮೊದಲು 7:30ಕ್ಕೆ ಬಾರಿಸಿದಾವೆ, ನೆಕ್ಸ್ಟು 4 ನಿಮಿಷ, 5 ನಿಮಿಷ, 6 ನಿಮಿಷಕ್ಕೊಮ್ಮೆ ಬಾರಿಸ್ತಾ ಇದ್ದಾವೆ. ಒಟ್ಟಿಗೆ ಸೇರಿಸಿ ಬಾರಿಸ್ಬೇಕಾದ್ರೆ ಎಷ್ಟು ಗಂಟೆಗೆ ಬಾರಿಸ್ತವೆ ಅಂತ ಕೇಳಿದ್ದಾರೆ. ಸೊ ಇಂಥದಂಥ ಲೆಕ್ಕಗಳನ್ನು ಮಾಡ್ಬೇಕಾದ್ರೆ ಏನು ಮಾಡ್ಬೇಕಂತ ಹೇಳಿದ್ದೀನಿ ನಾನು, ಲಸ ಕಂಡುಹಿಡಿಬೇಕಂತ ಹೇಳಿದ್ದೀನಿ. ಕೊಟ್ಟಂಥ ಸಂಖ್ಯೆಯನ್ನು ತೆಗೆದುಕೊಳ್ಳಿ, 4, 5, 6. ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗಿ, 2ರಿಂದ ಭಾಗಿಸಿ, 2 2 4, 5ಕ್ಕೆ 5, 2 3 6. ನೆಕ್ಸ್ಟ್ 2ರಿಂದ ಹೇಳಿ, 2 1 5ಕ್ಕೆ 5, 3ಕ್ಕೆ 3, ನೆಕ್ಸ್ಟ್ 5 1 3ಕ್ಕೆ 3, ನೆಕ್ಸ್ಟ್ 3 1. ನಿಮಗೆಲ್ಲ ಗೊತ್ತಿದೆ ಲಸ ಕಂಡುಹಿಡಿಯೋದು. ಲಸ ಎಷ್ಟು ಬಂತು ನೋಡಿ, ಲಸ 2 into 2 into 5 into 3 ಅಲ್ವಾ? 2 2 4, 4 5 20, 23 60 ನಿಮಿಷ. ಇಲ್ಲಿ ನಿಮಿಷ ಕೊಟ್ಟಿದ್ದಾರೆ ಅವರು. ಸರಿ, ಹಾಗಾದರೆ ಈ 60 ನಿಮಿಷನ ಇದಕ್ಕೆ ಸೇರಿಸ್ಬೇಕಾಗತ್ತೆ. 7 ಗಂಟೆ 30 ನಿಮಿಷಕ್ಕೆ, 7 ಗಂಟೆ 30 ನಿಮಿಷಕ್ಕೆ 60 ನಿಮಿಷನ ಸೇರಿಸ್ಬೇಕು. ಇಲ್ಲಿ ನಿಮಿಷ, ಇಲ್ಲಿ ಗಂಟೆ ಇದೆ, ಇದು ನಿಮಿಷ ಇದೆ ಅಲ್ವಾ? ಸೊ ನಿಮಿಷಕ್ಕೆ ನಿಮಿಷ ಹಚ್ಕೊಳ್ಳಿ, 60 ನಿಮಿಷ ಇದನ್ನು ಸೇರಿಸಿ. ಸರಿ, ಇಷ್ಟೇ ಎಲ್ಲ ಎಷ್ಟಾಯ್ತು ಇಲ್ಲಿ? 6 3 9 90 ಆಯ್ತಲ್ಲ. 90 ಅಂತಂದರೆ 60 ನಿಮಿಷ ಆದ ತಕ್ಷಣ ಇಲ್ಲಿ ಒಂದು ಇದು ಒಂದು ದಶಕವನ್ನು ಕೊಡಬೇಕು, ಇಲ್ಲಿ 30 ಬರೀಬೇಕು. 7 1 8 ಅಂದರೆ 7:30ಗೆ 60 ನಿಮಿಷ ಸೇರಿಸಿದರೆ 8:30 ಆಗ್ತದೆ. 8:30ಕ್ಕೆ ಏನಪ್ಪ ಅಂದರೆ ಒಮ್ಮೆಲೆ ಬಾರಿಸುತ್ತವೆ. ಸೊ ಈ ರೀತಿಯಾದ ಲೆಕ್ಕಗಳನ್ನು ಮಾಡಬೇಕು. ಇದನ್ನು ನಾವು ಕಂಡುಹಿಡಿದಿರೋದು ಲಸ. ಓಕೆ, ನೆಕ್ಸ್ಟ್ ಈ ಒಂದು ಲಸ ಮತ್ತು ಮಸಕ್ಕೆ ಸಂಬಂಧಿಸಿದಂತೆ ಈ ರೀತಿಯಂಥ ಸಮಸ್ಯೆಗಳು ಬರ್ತಾ ಇದ್ದಾವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಮುಂದಿನ ಒಂದು ಚಾಪ್ಟರನ್ನು ನೋಡೋಣ.